ಕೃಷಿ ಭಂಡಾರಕ್ಕೆ ಸ್ವಾಗತ ಸುಸ್ವಾಗತ. ನಾವಿವತ್ತೊಂದು ಹೊಸ ಆಫರ್ನೊಂದಿಗೆ ಬಂದಿದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಬೇಕಾಗಿರುವಂತಹ ಒಂದು ಮಿಷಿನ್ ಈ ಒಂದು ನಮ್ಮ ಬ್ರಷ್ ಕಟರ್. ಈ ಒಂದು ಬ್ರಷ್ ಕಟರ್ ಅತ್ಯದ್ಭುತವಾಗಿದೆ ಹಾಗೂ ಒಳ್ಳೆ ಪವರ್ನಿಂದ ಆಗಿದೆ. ಸೊ ನೀವು ಆಫರ್ನ ನೀವು ವಿಡಿಯೋ ಕೊನೆ ತನಕ ನೋಡಬೇಕಾಗಿದೆ. ಯಾವ ರೀತಿ ಹೇಗೆ ವರ್ಕ್ ಮಾಡುತ್ತೆ ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಈ ಒಂದು ಬ್ರಷ್ ಕಟರ್ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ VRL ಮುಖಾಂತರ ಟ್ರಾನ್ಸ್ಪೋರ್ಟ್ ಅವೈಲೇಬಲ್ ಇರುತ್ತೆ, ಎಲ್ಲ ಕಡೆಯೂ ಕೂಡ ಕಳಿಸ್ಕೊಡ್ಲಾಗುತ್ತೆ. ನೋಡಿ ಯಾವ ರೀತಿ ಇದು ಕೆಲಸ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಹುಲ್ಗಳನ್ನ ಪುಡಿ ಪುಡಿ ಮಾಡಿ ಬಿಸಾಕುತ್ತೆ. ಸೊ ಈ ಒಂದು ಬ್ರಷ್ ಕಟರ್ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ನೀವು ಕರೆ ಮಾಡಿ ಹಾಗೂ ಬುಕ್ ಮಾಡ್ಕೊಳ್ಳಿ. ಸೊ ಈ ಒಂದು ಬ್ರಷ್ ಕಟರ್ ಜಸ್ಟ್ ನಿಮಗೆ 15Kಗೆ ಲಭ್ಯ ಇದೆ, 15Kಗೆ ಲಭ್ಯ ಇದೆ. ಹೌದು ಸ್ನೇಹಿತರೆ, 15K, 15,000ಕ್ಕೆ ಈ ಒಂದು ಬ್ರಷ್ ಕಟರ್ ಲಭ್ಯ ಇದೆ. ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಟಾಕ್ ತುಂಬಾ ಕಮ್ಮಿ ಇದೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you, thank you, thank you.